ಒಂದು ಹಾಸ್ಟೆಲ್ಗಳಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರು ಇವತ್ತು ತಮ್ಮ ಬೇಡಿಕೆಗಳಿಗಾಗಿ ಮುಂಜಾನೆ ಹಿಡಿದು ನಾವು ಹನ್ನೆರಡು ಗಂಟೆಗೆ ಜಿಲ್ಲಾಧಿಕಾರಿ ಕಚೇರಿಯಿಂದ ಧರಣಿ ಪ್ರಾರಂಭ ಮಾಡಿದ್ದೀವಿ. ನಮ್ಮ ಬೇಡಿಕೆ ಪ್ರಮುಖವಾಗಿ ಬೀದರ್ ಮಾದರಿಯಲ್ಲಿ ಮಾಡಬೇಕು, ಕನಿಷ್ಠ ವೇತನ ಹೆಚ್ಚಳ ಆಗಿದ್ದು ಇಪ್ಪತ್ತೈದು ಸಾವಿರ ಏಳ್ನೂರ ಹದಿನಾಲ್ಕು ರೂಪಾಯಿ ಕೊಡಬೇಕು, ಮತ್ತು ಈ ಮ್ಯಾನ್ ಪವರ್ ಏಜೆನ್ಸಿಗಳ ಬರಬೇಕಾದ ಬಾಕಿ ಹಣ ಕೊಡಿಸ್ಬೇಕು, ಪಿ ಎಫ್ ಹಣ, ಇ ಎಸ್ ಐ ಹಣ ಇದೆಲ್ಲ ಕೊಡಿಸ್ಬೇಕು, ವಾರಕ್ಕೊಂದು ರಜೆ ಕೊಡಬೇಕು ಅಂತೇಳಿ ನಾವು ಹನ್ನೊಂದು ಬೇಡಿಕೆಗಳು ಇಟ್ಟು ನಾವು ಇವತ್ತು ಈ ಒಂದು ಧರಣಿ ನಡೆಸ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳು ಯಾವುದೋ ಮುಖ್ಯಮಂತ್ರಿ ಮಂತ್ರಿಗಳ ಕಾರ್ಯ ಕಾರ್ಯಕ್ರಮ ಬಂದಂಥವ್ರು ಹೋಗ್ಯಾರ. ಅದನ್ನು ಈಗ ಮೂರು ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಬಿ ಸಿ ಎಮ್ ಇಲಾಖೆ ಮೂರು ಡಿಸ್ಟಿಕ್ ಅಧಿಕಾರಿಗಳು ಬಂದು ಈಗ ಏನು ಹೇಳಿದಾರೆ ಅಂತಂದ್ರೆ, ಅವರು ನಾವು ಜಿಲ್ಲಾಧಿಕಾರಿಗಳು ಇವತ್ತು ಮಾತಾಡಿ ಒಂದು ಡೇಟ್ ಫಿಕ್ಸ್ ಮಾಡ್ತೀವಿ, ಹದಿನೈದು ದಿನ ಒಳಗಾಗಿ ನಿಮ್ದು ಏನೇನು ಸಮಸ್ಯೆಗಳವ ಇವೆಲ್ಲ ಬಗೆಹರಿಸ್ತೀವಿ, ಹದಿನೈದು ದಿನ ಟೈಮ್ ಕೊಡ್ರಿ, ಅದ್ರೊಳಗಾಗಿ ಒಂದು ಡೇಟ್ ಕೊಡ್ತೀವಿ ಅಂದ್ರೆ ಅವ್ರು ನಾಳೆ ಮಾತಾಡಿ ನಮ್ಗೆ ಹೇಳ್ತಾರೆ. ಅದಕ್ಕೆ ಅವ್ರು ಹೇಳಿದಕ್ಕೆ ನಮ್ದೇನದ ರೆಸ್ಪಾನ್ಸು, ಅದು ಶಾರ್ಪ್ ಏಜೆನ್ಸಿದೆ ಹೆಚ್ಚಿಗೆ ಕಂಪ್ಲೀಟ್ ಇದೆ. ಭಾಳಷ್ಟು ಮಂದಿ ನಮ್ಮ ಸಮಾಜ ಕಲ್ಯಾಣದವರಿಗೆ ಅವು ಹಳಿ ಬಾಕಿ ವೇತನ ಉಳ್ದದ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಉಳ್ದದ, ಮತ್ತು ಮೊರಾರ್ಜಿ ಕಿತ್ತೂರಾಣಿದು ಚೆನ್ನಮ್ಮಂದು ಉಳ್ದದ. ಇವು ಬಾಕಿ ವೇತನ ಪಾವತಿ ಮಾಡಿಸ್ಬೇಕು ಅವನಿಂದ ಅಂತ ಹೇಳಿದಾಗ ಅವ್ರು ಅವ್ನಿಗೆ ಕರೆಸಿ ಎದರ ಮುಂದೆನೇ ಮುಖಾಬಿಲ್ ಮಾಡಿ ಒಂದು ಸಭೆ ಮಾಡಮಂತ ಒಪ್ಕೊಂಡಾರ. ಹಿಂಗಾಗಿ ಇವತ್ತು ಹೊಸದಾಗಿ ಬಂದಂಥ ಜೆ ಡಿ ಮತ್ತು ಇವರು ಡಿ ಒ ಇಬ್ಬರು ಕೂಡ ಈಗ ಮೊದಲಿದ್ದಂಥ ಡಿ ಒ ಜಾವೇದ್ ತಂದು ಅವರೊಂದೇನು ಸಭೆ ಮಾಡ್ಯಾರ, ಈ ಒಂದು ಸಭೆಗೆ ಒಪ್ಕೊಂಡಾರ. ಅದಕ್ಕಾಗಿ ನಾವು ಇವತ್ತಿನ ಹೋರಾಟ ಕೈ ಬಿಡ್ತೀವಿ. ಒಂದು ಅವ್ರು ಸಭೆ ಮಾಡಿ ನಮ್ಮ ಸಮಸ್ಯೆಗಳು ಬಗೆಹರಿಸಲಿಲ್ಲ ಹದಿನೈದು ದಿನದಾಗ ಅಂದ್ರೆ ಮತ್ತೆ ಪುನಃ ಮತ್ತೆ ನಮ್ಮ ಹೋರಾಟ ನಾವು ಪ್ರಾರಂಭ ಮಾಡ್ತೀವಿ. ಈ ಸಲ ಒಂದಿನ ಕುಂತು ಹೋಗಲ್ಲ, ನಾವು ನಿರಂತರ ಧರಣಿ ಮಾಡ್ತೀವಿ. ನಮ್ಮದು ನ್ಯಾಯ ಸಿಗುವವರೆಗೂ ಕೂಡ, ನಮ್ಮ ಬಾಕಿ ವೇತನ ಕ್ಲಿಯರ್ ಆಗತ್ತನೂ ಕೂಡ ನಮ್ಮ ಹೋರಾಟ ನಿರಂತರ ನಡೆಸ್ಬೇಕಂತ ತೀರ್ಮಾನ ಮಾಡಿದೆವು. ಅದಕ್ಕಾಗಿ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದಂಥ ಎಲ್ಲ ನಮ್ಮ ಹೊರಗುತ್ತಿಗೆ ನೌಕರರಿಗೆ ಅಭಿನಂದನೆ ಹೇಳಿ ಈ ಹೋರಾಟವನ್ನು ಮುಕ್ತಾಯ ಮಾಡ್ತೇವೆ. ಅಂದ್ರೆ ನಾವು ನಿರಂತರ ಅನಿರ್ದಿಷ್ಟ ಕಾಲದ ಧರಣಿ ಹಿಂದೆ ಇಪ್ಪತ್ತೇಳು ದಿನ ಕುಂತಿದ್ದೆವು, ಈಗಲೂ ಕೂಡ ನಾವು ನಿರಂತರ ಹೋರಾಟ ಹಾಕಬೇಕಾಗ್ತದೆ. ನಾವು ನಿರಂತರ ಧರಣಿನೇ ಮಾಡ್ತೀವಿ, ಮಳೆ ಬರಲಿ ಚಳಿ ಬರಲಿ ಏನೇ ಬರಲಿ ಒಂದಿನ ಕುಂತು ಹೋಗೋರಿಲ್ಲ. ಆ ಸರದಿ ಪ್ರಕಾರ ನಾವು ನಿರಂತರ ಮತ್ತೆ ಹೋರಾಟ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತೀನಿ. ಅದಕ್ಕಾಗಿ ಅಲ್ಲಿವರೆಗೆ ಇವರು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ನಡೆದು ಈ ನಮ್ಮ ಸಮಸ್ಯೆಗಳು ಬಗೆಹರಿಸ್ಬೇಕಂತೇಳಿ ಆ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಒಂದ್ರಲ್ಲ, ನಮ್ಮವರಿಗೆಲ್ಲ ಕರೀತಾರೆ, ನಾವು ಒಂದು ಹತ್ತು ಹದಿನೈದು ಜನ ಹೋಗ್ತೀವಿ. ಅದ್ರಾಗ ಅಧಿಕಾರಿಗಳು ಇರ್ತಾರೆ, ಮೂರು ಇಲಾಖೆದು ಅಧಿಕಾರಿಗಳಿದ್ದೇ ಸಭೆ ನಡೀತದೆ. ತಾಲೂಕು ಅಧಿಕಾರಿಗಳು ಇರ್ತಾರೆ, ಡಿಸ್ಟಿಕ್ ಅಧಿಕಾರಿಗಳು ಇರ್ತಾರೆ, ಇದ್ದೇ ಸಭೆ ನಡೀತದೆ. ಆ ಸಭೆದಾಗ ಏನು ಚರ್ಚೆ ಆಗ್ತದೆ, ಏನೇನು ಸಮಸ್ಯೆಗಳು ಅದು ಮಾಡಮಂತೇಳಿ ಈ ಮೂರು ಇಲಾಖೆ ಅಧಿಕಾರಿಗಳು ಒಪ್ಕೊಂಡಾರ. ಒಪ್ಕೊಂಡಿದ್ದಕ್ಕೆ ನಮ್ಮದು ಹೋರಾಟ ಇವತ್ತು ನಿರಂತರ ನಡೆಸ್ಲಕ್ಕ, ಯಾಕಂದ್ರೆ ಈಗ ಹಾಸ್ಟೆಲ್ಗಳು ಪ್ರಾರಂಭ ಆಗ್ಯಾವ, ನಾವು ನಿರಂತರ ನಡೆಸ್ಲಕ್ಕ ಅವ್ರಿಗೆ ಟೈಮ್ ಕೊಟ್ಟೆ ನಾವು ಶಿಫ್ಟ್ ವೈಸ್ ಯಾವ ಹಾಸ್ಟೆಲಿಂದ ಎಷ್ಟು ಮಂದಿಗೆ ತಂದು ಕೊಡ್ಬೇಕಿಲ್ಲಿ ನಿರ್ಧಾರ ಮಾಡಿ ಮುಂದೆ ನಾವು ಹೋರಾಟ ಒಂದು ಉಗ್ರವಾದ ಹೋರಾಟಕ್ಕೆ ಮತ್ತೆ ನಾವು ಇಳಿತೀವಿ ಮುಂದೆ. ಅವ್ರು ಏನು ಮಾಡ್ತಾರೆ ಬಗೆಹರಿಸ್ತಾರೆ, ಬಗೆಹರಿಸ್ಲಿ ಅಷ್ಟೇ.
ಹೋರಾಟಕ್ಕೆ ಜಯವಾಗಲಿ. ಹಾಸ್ಟೆಲ್ ನೌಕರಿಗೆ ಸೇವಾ ಭದ್ರತೆ ಕೊಡಲೇಬೇಕು. ಹಾಸ್ಟೆಲ್ ನೌಕರಿಗೆ ಸೇವಾ ಭದ್ರತೆ ಕೊಡಲೇಬೇಕು. ಹಾಸ್ಟೆಲ್ ನೌಕರಿಗೆ ವಾ- ವಾರ್ಷಿಕ ವೇತನ ಹೆಚ್ಚಳ ಮಾಡಲೇಬೇಕು. ಹಾಸ್ಟೆಲ್ ನೌಕರಿಗೆ ಸೇವಾ ಭದ್ರತೆ ಕೊಡಲೇಬೇಕು. ಬೇಕು. ಇಎಸ್ಐ ಪಿಎಫ್ ಹಣ ಕಟ್ಟದೆ ಮೋಸ ಮಾಡ್ತಿರುವಂತಹ ಏಜೆನ್ಸಿಯನ್ನ ರದ್ದು ಮಾಡಲೇಬೇಕು. ಏಜೆನ್ಸಿ ರದ್ದು ಮಾಡುವವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ, ಮುಂದುವರಿಯುತ್ತೆ. ಬೇಕೇ ಬೇಕು, ಬೇಕೇ ಬೇಕು.